ಭಾರತೀಯ ಜನತಾ ಪಕ್ಷ ಅನ್ನೋದು ಒಂದು ರಾಜಕೀಯ ಪಕ್ಷವೋ ಅಥವಾ ಮಾಫಿಯಾ ಗ್ಯಾಂಗೋ ಎಂಬ ಪ್ರಶ್ನೆ ಸದ್ಯ ನಮ್ಮ ಮುಂದಿದೆ. BJP ಒಂದು ರಾಜಕೀಯ ಪಕ್ಷವಾಗಿ ಚುನಾವಣೆ ಮತ್ತು ಇತರೆ ವಿಷಯಗಳಲ್ಲಿ ಹೇಗೆ ನಡೆದುಕೊಳ್ತಾ ಇದೆ ಅನ್ನೋದು ನಮ್ಮ ಕಣ್ಣ ಮುಂದೆ ಇರೋದ್ರಿಂದ ಈ ಪ್ರಶ್ನೆ ಸಹಜವಾಗಿ ಹುಟ್ಟಿಕೊಂಡಿದೆ. ಮಾಫಿಯಾ ಗ್ಯಾಂಗ್ ಹೇಗೆ ತನ್ನ ತೋಳ್ಬಲ ಉಪಯೋಗಿಸಿ ಶಾರ್ಪ್ ಶೂಟರ್ಗಳನ್ನ ಬಳಸಿ ರೌಡಿಗಳನ್ನ ಛೂ ಬಿಟ್ಟು ಕಾರ್ಯಾಚರಣೆ ಮಾಡಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತೋ, ಅದೇ ಥರ BJP ಪಕ್ಷವು ಕೇಂದ್ರ ಸರ್ಕಾರದ ಅಧಿಕಾರದ ಬಲದಿಂದ, ಹಣ ಬಲದಿಂದ, ಬಹುಮತದ ಬಲದಿಂದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಇಲ್ಲಿ ಕಾರ್ಯಾಚರಣೆ ಮಾಡ್ತಿರೋದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಅದಕ್ಕೆ ಇತ್ತೀಚೆಗೆ ನಡೆದ ಚಂಡೀಗಢ ಮೇಯರ್ ಚುನಾವಣೆಯೊಂದೇ ಉದಾಹರಣೆಯಲ್ಲ, ಇನ್ನೂ ಹತ್ತಾರು ಚುನಾವಣೆಗಳು, ರಾಜಕೀಯ ಬೆಳವಣಿಗೆಗಳು ಉದಾಹರಣೆಯಾಗಿ ನಮ್ಮ ಕಣ್ಣ ಮುಂದಿದೆ. ಇತ್ತೀಚೆಗೆ ಚಂಡೀಗಢ ಮೇಯರ್ ಚುನಾವಣೆ ಹೇಗೆ ನಡೆಯಿತು, ಅಲ್ಲಿ BJP ಹೇಗೆ ನಡೆದುಕೊಂಡಿತು, ಅಲ್ಲಿ ಹೇಗೆ ಮೋಸದಾಟ ನಡೆಯಿತು, ಅಲ್ಲಿ ಚುನಾವಣಾಧಿಕಾರಿಯನ್ನ ಹೇಗೆ ಬಳಸಿಕೊಳ್ಳಲಾಯಿತು ಅಂತ ನಮಗೆ ಗೊತ್ತಿದೆ. ಚುನಾವಣಾಧಿಕಾರಿಯನ್ನೇ ಬಳಸಿಕೊಂಡು BJP ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿತ್ತು. ಚಂಡೀಗಢ ಮಹಾನಗರ ಪಾಲಿಕೆಯಲ್ಲಿ ಎಎಪಿ ಮತ್ತು Congress ಮೈತ್ರಿಕೂಟಕ್ಕೆ 20 ಮತಗಳ ಬಹುಮತ ಇತ್ತು. BJP ಬಳಿ 16 ಮತಗಳಷ್ಟೇ ಇತ್ತು. ಎಎಪಿ Congress ಮೈತ್ರಿಯ 20 ಮತಗಳು ಆಪ್ ಅಭ್ಯರ್ಥಿಗೆ ಬಿದ್ದಿತ್ತು, BJP ಗೆ 16 ಮತಗಳು ಬಿದ್ದಿತ್ತು. ಆದರೆ ಅಲ್ಲಿ BJP ಒಂದು ಮ್ಯಾಜಿಕ್ ಮಾಡಿತ್ತು. ಆ ಮ್ಯಾಜಿಕ್ ನಡೆಸಲು ಚುನಾವಣಾಧಿಕಾರಿಯನ್ನೇ ಬಳಸ್ಕೊಂಡಿತ್ತು. ಚುನಾವಣಾಧಿಕಾರಿ BJP ಏಜೆಂಟ್ ತರ ನಡೆದುಕೊಂಡು BJP ಅಭ್ಯರ್ಥಿಯನ್ನ ಗೆಲ್ಲಿಸಿದ್ರು. ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿದ್ದ ಮಸೀಹ್ ಆಪ್ ಮೈತ್ರಿಕೂಟದ 8 ಮತಗಳನ್ನ ಅಸಿಂಧುಗೊಳಿಸಿದ್ರು. ಮತಪತ್ರವನ್ನ ತಿದ್ದಿ ವಿರೂಪಗೊಳಿಸಿದ್ದ ಅವರು ಆ ಮತಗಳನ್ನ ಅಸಿಂಧುಗೊಳಿಸಿ BJP ಅಭ್ಯರ್ಥಿಯನ್ನ ಗೆಲ್ಲಿಸಿದ್ರು. ಚುನಾವಣಾಧಿಕಾರಿ ಮತಪತ್ರಗಳನ್ನ ವಿರೂಪಗೊಳಿಸಿ BJP ಗೆ ಸಹಾಯ ಮಾಡಿದ್ದು ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಚುನಾವಣಾಧಿಕಾರಿಯ ಈ ಕಳ್ಳಾಟವನ್ನ ಇಡೀ ದೇಶವೇ ನೋಡಿತ್ತು. ಕೊನೆಗದು ಸುಪ್ರೀಂ ಕೋರ್ಟ್ ತಲುಪಿತ್ತು. ಇದನ್ನ ಪ್ರಜಾಪ್ರಭುತ್ವದ ಅಪಹಾಸ್ಯ ಎಂದು ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿತ್ತು. ಹಾಗಿದ್ರೆ ಆ ಅಪಹಾಸ್ಯ ಮಾಡಿದವರು ಯಾರು? ಮತ್ಯಾರು? ಅದೇ BJP ಮತ್ತು ಮೋದಿ ಸರ್ಕಾರ. ಇವರೇ ಚುನಾವಣಾಧಿಕಾರಿಯನ್ನ ಬಳಸಿಕೊಂಡು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿದ್ದು. ಹೀಗಾಗಿ ಮೋದಿ ಸರ್ಕಾರ ಮತ್ತು BJP ಯನ್ನ ಪ್ರಜಾಪ್ರಭುತ್ವದ ಅಪಹಾಸ್ಯ ಅಂತ ಕರೆದ್ರೆ ಏನು ತಪ್ಪಾಗಲ್ಲ.
ಈ ದೇಶದ ಚುನಾವಣಾ ವ್ಯವಸ್ಥೆ ಕೇಂದ್ರ ಸರ್ಕಾರದ ಕಪಿಮುಷ್ಟಿಗೆ ಸಿಲುಕಿ ದಾರಿ ತಪ್ಪಿರುವುದರಿಂದ ಸುಪ್ರೀಂ ಕೋರ್ಟ್ ಚಂಡೀಗಢ ಮೇಯರ್ ಚುನಾವಣೆಯ ಫಲಿತಾಂಶವನ್ನ ರದ್ದು ಮಾಡಬೇಕಾಗಿ ಬಂತು. ಚುನಾವಣಾಧಿಕಾರಿ ಕಳ್ಳದಾರಿಯಲ್ಲಿ BJP ಯನ್ನ ಗೆಲ್ಲಿಸಿದ್ದನ್ನ ಸುಪ್ರೀಂ ಕೋರ್ಟ್ ಅನೂರ್ಜಿತಗೊಳಿಸಬೇಕಾಗಿ ಬಂತು. ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲೇ ಮತ ಎಣಿಕೆ ನಡೆಯಬೇಕಾಗಿ ಬಂತು. ಸುಪ್ರೀಂ ಕೋರ್ಟ್ನಲ್ಲೇ ಮತ ಎಣಿಕೆ ನಡೆದು ಎಎಪಿ ಅಭ್ಯರ್ಥಿಯ ಗೆಲುವನ್ನ ಘೋಷಿಸಲಾಯಿತು. ನಿಜಕ್ಕೂ ಇದು ಸುಪ್ರೀಂ ಕೋರ್ಟ್ ಕೊಟ್ಟ ಒಂದು ಐತಿಹಾಸಿಕ ತೀರ್ಪಾಗಿತ್ತು. ಚುನಾವಣಾಧಿಕಾರಿಯ ಕಳ್ಳಾಟವನ್ನ ಕಟುವಾಗಿ ಟೀಕಿಸಿ ಸುಪ್ರೀಂ ಕೋರ್ಟ್ ಕೊಟ್ಟ ಈ ತೀರ್ಪು ಮೋದಿ ಸರ್ಕಾರ, BJP ಮತ್ತು ಚುನಾವಣಾ ಆಯೋಗಕ್ಕೆ ಮಾಡಿರುವ ಕಪಾಳ ಮೋಕ್ಷವೇ ಸರಿ. ನಾನು ಆಗ್ಲೇ ಹೇಳಿದ್ನಲ್ಲ, BJP ಒಂಥರ ಮಾಫಿಯಾ ಇದ್ದಂಗೆ ಅಂತ. ಆ ಮಾಫಿಯಾಗೆ ಸುಪ್ರೀಂ ಕೋರ್ಟ್, ಕಾನೂನು, ಸಂವಿಧಾನ, ಪ್ರಜಾಪ್ರಭುತ್ವ ಅನ್ನೋದೆಲ್ಲ ಲೆಕ್ಕಕ್ಕೆ ಬರಲ್ಲ. ಯಾಕಂದ್ರೆ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ BJP ಯ ಮೋಸದಾಟ ಜಗಜ್ಜಾಹಿರಾದ್ರೂ ಅವರು ತಪ್ಪನ್ನ ತಿದ್ದಿಕೊಳ್ಳಿಲ್ಲ, ಬದಲಿಗೆ ತಪ್ಪಿನ ಮೇಲೆ ತಪ್ಪು ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಿರುವಾಗಲೇ ಚಂಡೀಗಢ ಪಾಲಿಕೆಯ ಮೂವರು ಎಎಪಿಯ ಕೌನ್ಸಿಲರ್ಗಳನ್ನ BJP ಆಪರೇಷನ್ ಕಮಲ ಮಾಡಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಇರುವಾಗಲೇ BJP ಈ ರೀತಿ ಮಾಡಿದೆ ಅಂದ್ರೆ ಆ ಪಕ್ಷಕ್ಕೆ ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ, ಈ ದೇಶದ ಕಾನೂನಿನ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ನಮ್ಗೆ ಗೊತ್ತಾಗತ್ತೆ. ಎಎಪಿ ಕೌನ್ಸಿಲರ್ಗಳನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಮರು ಮತದಾನಕ್ಕೂ ಆಗ್ರಹಿಸಲಾಗಿತ್ತು. ಆದರೆ ಸುಪ್ರೀಂ ಕೋರ್ಟ್ ಅದಕ್ಕೆ ಅವಕಾಶ ಕೊಡದೆ ಈ ಹಿಂದೆ ನಡೆದ ಮತದಾನವನ್ನೇ ಪರಿಗಣಿಸಿ ಎಎಪಿ ಅಭ್ಯರ್ಥಿಗೆ ಮೇಯರ್ ಪಟ್ಟ ಸಿಗುವಂತೆ ಮಾಡಿದೆ. ಅಂದ್ರೆ ಮೋದಿ ಸರ್ಕಾರ ಈ ರೀತಿ ಚುನಾವಣಾ ಅಕ್ರಮಗಳನ್ನ ಬೆಂಬಲಿಸುವ ಕೆಲಸ ಮಾಡಬಾರ್ದು ಅನ್ನೋ ಸಂದೇಶ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಕೊಟ್ಟಿದೆ. ಅಲ್ಲದೆ ಚಂಡೀಗಢದಲ್ಲಿ ನಡೆದ ಘಟನೆ ಮುಂದೆ ಯಾವ ಚುನಾವಣೆಯಲ್ಲೂ ರಿಪೀಟ್ ಆಗಬಾರ್ದು ಅಂತಾನೂ ಆ ಆದೇಶದ ಮೂಲಕ ಕೋರ್ಟ್ ಸಂದೇಶ ರವಾನಿಸಿದೆ. ಅಂದ್ರೆ ಚುನಾವಣೆ ನ್ಯಾಯಯುತವಾಗಿ, ಪಾರದರ್ಶಕವಾಗಿ ನಡಿಬೇಕು ಅನ್ನೋದು ಕೋರ್ಟ್ ಕೊಟ್ಟಿರುವ ತೀರ್ಪಿನ ಸಾರಾಂಶ. ಪ್ರಜಾಪ್ರಭುತ್ವದ ರಕ್ಷಣೆಗೆ ನ್ಯಾಯಯುತ ಚುನಾವಣೆ ಅಗತ್ಯ ಅನ್ನೋದು ಸುಪ್ರೀಂ ಕೋರ್ಟ್ನ ಈ ಆದೇಶದಲ್ಲಿ ವ್ಯಕ್ತವಾಗಿದೆ. ಆದ್ರೇನು ಮಾಡೋದು, ನಮ್ಮ ದೇಶವನ್ನ BJP ಎಂಬ ಮಾಫಿಯಾ ಆಳ್ವಿಕೆ ಮಾಡ್ತಿರುವುದರಿಂದ ಅವರಿಂದ ಅದನ್ನ ನಿರೀಕ್ಷೆ ಮಾಡೋಕೆ ಆಗಲ್ಲ. ಈ ನ್ಯಾಯಯುತ, ಪಾರದರ್ಶಕ, ಪ್ರಜಾಪ್ರಭುತ್ವ, ಸಂವಿಧಾನ ಎಂಬ ಪದಗಳೆಲ್ಲ ಅವರಿಗೆ ಆಗಿ ಬರಲ್ಲ. ಹೀಗಾಗಿ BJP ಇರುವಾಗ ನ್ಯಾಯಯುತ, ಪಾರದರ್ಶಕ ಚುನಾವಣೆ ನಡೆಯುತ್ತೆ ಎಂಬ ಕನಸು ಕೂಡ ಕಾಣಬೇಕಾಗಿಲ್ಲ. ಚಂಡೀಗಢದ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯ ನೀಡಿರಬಹುದು, ಆದರೆ BJP ಇಂತಹ ಮೋಸದಾಟಗಳನ್ನ ಇನ್ನೆಷ್ಟು ಚುನಾವಣೆಗಳಲ್ಲಿ ನಡೆಸಿರಬಹುದು ಅನ್ನೋ ಪ್ರಶ್ನೆ ಇದೆ. ಮುಂದೆ ಇನ್ನೆಷ್ಟು ಚುನಾವಣೆಗಳನ್ನ ಇದೇ ರೀತಿ ಮಾಡಬಹುದು ಅನ್ನೋ ಆತಂಕವೂ ಕೂಡ ಇದೆ.
ನಿಮ್ಗೆ ಗೊತ್ತಿದೆ, ಭಾರತೀಯ ಜನತಾ ಪಕ್ಷ ಕಳೆದ 10 ವರ್ಷಗಳಲ್ಲಿ ಈ ದೇಶದಲ್ಲಿ ನಡೆದ 2 ಲೋಕಸಭಾ ಚುನಾವಣೆ ಮತ್ತು ಬಹುತೇಕ ವಿಧಾನಸಭೆಗಳ ಚುನಾವಣೆಯನ್ನ ಗೆದ್ದಿದೆ. ಹಲವಾರು ರಾಜ್ಯಗಳನ್ನ ಆಪರೇಷನ್ ಕಮಲದ ಮೂಲಕ ಪಡೆದುಕೊಂಡಿದೆ. ಇನ್ನು BJP EVM ಬಳಸಿಕೊಂಡು ಚುನಾವಣೆ ಗೆಲ್ಲುತ್ತಿದೆ ಎಂಬ ಆರೋಪ ಇದೆ. ಹಾಗೆ ಚುನಾವಣಾ ಸಮಯದಲ್ಲಿ ತನಿಖಾ ಸಂಸ್ಥೆಗಳನ್ನ ಚೂಬಿಟ್ಟು ವಿರೋಧ ಪಕ್ಷಗಳನ್ನ ಕಟ್ಟಿಹಾಕಿ ಚುನಾವಣೆಗಳನ್ನ ಗೆಲ್ಲುತ್ತಿದೆ ಎಂಬ ಅಪವಾದಗಳು BJP ಮೇಲಿದೆ. ಈ ಆರೋಪಗಳು, ಈ ಅಪವಾದಗಳೆಲ್ಲ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಕಳೆದ 10 ವರ್ಷಗಳಲ್ಲಿ ಏನೆಲ್ಲ ನಡೀತು ಅಂತ ನಾವು ಕಣ್ಣಾರೆ ಕಂಡಿದ್ದೇವೆ. ಅರುಣಾಚಲ ಪ್ರದೇಶದಲ್ಲಿ ಇಡೀ Congress ಪಕ್ಷವನ್ನೇ BJP ಪರಿವರ್ತನೆ ಮಾಡಿತು. ಗೋವಾದಲ್ಲಿ ಪೂರ್ತಿ Congress ಪಕ್ಷವನ್ನೇ BJP ಮಾಡಿತು. ಕರ್ನಾಟಕದಲ್ಲಿ ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನ ಕೆಡವಿತ್ತು. ಮಧ್ಯಪ್ರದೇಶದಲ್ಲೂ ಅದನ್ನೇ ಮಾಡಿತು. ಮಹಾರಾಷ್ಟ್ರದಲ್ಲಿ ಶಿವಸೇನೆಯನ್ನ ಒಡೆದು ಮೈತ್ರಿ ಸರ್ಕಾರವನ್ನ ಕೆಡವಿತು. ಹೀಗೆ BJP ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಅಧಿಕಾರಕ್ಕೆ ಇರುವ ಹಲವು ನಿದರ್ಶನಗಳು ನಮ್ಮ ಕಣ್ಣ ಮುಂದಿದೆ. ಅಲ್ಲದೆ ನೂರಾರು ವಿರೋಧ ಪಕ್ಷಗಳ ನಾಯಕರ ಮೇಲೆ ತನಿಖಾ ಸಂಸ್ಥೆಗಳಿಂದ ದಾಳಿ ಮಾಡಿಸಿದ್ದು, 10 ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು ಸೇರಿದಂತೆ ನೂರಾರು ನಾಯಕರನ್ನ BJP ಗೆ ಸೇರಿಸಿದ್ದು, ಭ್ರಷ್ಟರು ಅಂತ ಕರೆಸ್ಕೊಂಡವರನ್ನ BJP ಗೆ ಸೇರಿಸಿ ಪ್ರಕರಣಗಳಿಂದ ಅವರಿಗೆ ಮುಕ್ತಿ ನೀಡಿದ್ದು. ಹೀಗೆ BJP ಎಂಬ ಮಾಫಿಯಾ ಗ್ಯಾಂಗ್ ಪ್ರಜಾಪ್ರಭುತ್ವವನ್ನೇ ಬುಡಮೇಲು ಮಾಡಿ ನಡೆಸಿರುವ ಕಾರ್ಯಾಚರಣೆಗಳಿಗೆ ಲೆಕ್ಕವೇ ಇಲ್ಲ. ಮುಂದಿನ ಲೋಕಸಭಾ ಚುನಾವಣೆಯನ್ನು ನಾವೇ ಗೆಲ್ಲೋದು ಅಂತ BJP ಯವರು ಹೇಳ್ತಾ ಇದ್ದಾರೆ. ಅದು ಅಂತಿಂತಹ ಗೆಲುವಲ್ಲ, 400 ಸೀಟು ಪಡ್ಕೊಂಡು ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬರುತ್ತೆ ಅಂತ ಮೋದಿಯವರು ಹೇಳ್ತಾ ಇದ್ದಾರೆ. BJP ಯ ಎಲ್ಲ ನಾಯಕರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. 10 ವರ್ಷಗಳ ಕಾಲ ಕಳಪೆ ಆಡಳಿತ ಕೊಟ್ಟು ದೇಶವನ್ನ ಹಾಳುಗೆಡವಿ ಜನರ ಬದುಕನ್ನ ಸಂಕಷ್ಟಕ್ಕೆ ದೂಡಿ ಹಾಕಿದ ಬಳಿಕವೂ ನಾವು 400 ಸೀಟ್ ಗೆಲ್ತೇವೆ ಎಂಬ ವಿಶ್ವಾಸ BJP ಯಲ್ಲಿದೆ ಅಂದ್ರೆ ಚುನಾವಣಾ ಆಯೋಗವನ್ನ ಅವರು ಪರ್ಚೇಸ್ ಮಾಡಿರಬಹುದಾ ಎಂಬ ಅನುಮಾನ ಬರ್ತಾ ಇದೆ. EVM ಅವರ ನಿಯಂತ್ರಣದಲ್ಲಿದೆಯಾ ಎಂಬ ಪ್ರಶ್ನೆ ಉದ್ಭವಿಸುತ್ತೆ. ಹೇಗೆ ಚಂಡೀಗಢ ಮೇಯರ್ ಚುನಾವಣೆಯನ್ನ ಅಡ್ಡದಾರಿಯಲ್ಲಿ ಗೆದ್ರೋ ಅದೇ ರೀತಿ ಲೋಕಸಭಾ ಚುನಾವಣೆಯನ್ನು ಅಡ್ಡದಾರಿಯಲ್ಲೇ ಗೆಲ್ಲಲು ಸಂಚು ಮಾಡಿರ್ಬೋದಾ ಎಂಬ ಸಂಶಯ ಬರುತ್ತೆ. ಒಂದು ಸಣ್ಣ ಮೇಯರ್ ಚುನಾವಣೆಯಲ್ಲೇ ಇಷ್ಟೊಂದು ಅಕ್ರಮ ಎಸಗಿದವರು ಪಾರ್ಲಿಮೆಂಟ್ ಗೆಲ್ಲಲು ಇನ್ನೆಷ್ಟು ಅಕ್ರಮ ನಡೆಸ್ತಾರೋ ಏನೋ.